ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿನದ ವಿಶೇಷತೆ ಏನೆಂದರೆ, ಇಬ್ಬರು ಮಕ್ಕಳಲ್ಲಿ ಯಾರು ತಂದೆಗೆ ಗೌರವವನ್ನು ತಂದುಕೊಟ್ಟರು ನೋಡೋಣ ಬನ್ನಿ. ರಾಮಯ್ಯನವರಿಗೆ ಇಬ್ಬರು ಮಕ್ಕಳಿದ್ದರು. ಇಬ್ಬರು ಮಕ್ಕಳು 10ನೇ ತರಗತಿಯಲ್ಲಿ ಓದುತ್ತಿದ್ದರು. ಮೊದಲನೆಯವನು ರಮೇಶ, ಎರಡನೆಯವನು ಸತೀಶ. ರಮೇಶ ಮತ್ತು ಸತೀಶ ಇಬ್ಬರು ತನ್ನ ಮಕ್ಕಳಾದ ರಾಮಯ್ಯನವರಿಗೆ ರಮೇಶನ ಮೇಲೆ ಬಹಳ ಪ್ರೀತಿ. ಜೊತೆಗೆ ರಮೇಶನು ಓದಿನಲ್ಲಿ ಬಹಳ ಜಾಣನೆಂಬ ಅಭಿಮಾನವಿತ್ತು. ಆದರೆ ಸತೀಶನಿಗೆ ಅಷ್ಟೇನು ಓದಿನಲ್ಲಿ ಆಸಕ್ತಿ ಇಲ್ಲ. ಇದ್ದರೂ ತಲೆಗೆ ವಿದ್ಯೆ ಹತ್ತುತ್ತಿರಲಿಲ್ಲ. ಹೀಗಾಗಿ ರಾಮಯ್ಯನವರಿಗೆ ತಮ್ಮ ಎರಡನೇ ಮಗ ಸತೀಶನನ್ನು ಪದೇ ಪದೇ ದಡ್ಡ ದಡ್ಡ ಎಂದು ಬೈಯುತ್ತಿದ್ದರು. ಆದರೆ ಸತೀಶನಿಗೆ ತಂದೆಯ ಮೇಲೆ ಕೋಪವಾಗಲಿ ಬೇಸರವಾಗಲಿ ಇರಲಿಲ್ಲ. ತಂದೆಯವರು ನನಗೆ ಬೈಯುವುದು ಸರಿಯೇ? ನನ್ನ ತಲೆಗೆ ವಿದ್ಯೆ ಹತ್ತುವುದಿಲ್ಲ, ನಾನೇನು ಮಾಡಲಿ? ಎಷ್ಟು ಓದಿದರೂ ನನಗದು ಅರ್ಥವಾಗುವುದಿಲ್ಲ ಎಂದು ತನಗೆ ತಾನೇ ಸಮಾಧಾನ ಮಾಡಿಕೊಳ್ಳುತ್ತಿದ್ದ. ಆದರೆ ಸತೀಶ ಕ್ರೀಡೆಯಲ್ಲಿ ಬಹಳ ಚುರುಕು. ಹಾಗೆ ಕ್ರಿಕೆಟ್ ಎಂದರೆ ಅವನಿಗೆ ಎಷ್ಟು ಆಸಕ್ತಿ ಎಂದರೆ ಎಲ್ಲವನ್ನು ಬಿಟ್ಟುಕೊಡುವಷ್ಟು ಆಸಕ್ತಿ. ಬ್ಯಾಟ್ ಮಾಡುತ್ತಿದ್ದರೆ ಆತನನ್ನು ಔಟ್ ಮಾಡುವುದೇ ಕಷ್ಟವೆಂದು ಅವನ ಗೆಳೆಯರು ಮಾತನಾಡುತ್ತಿದ್ದರು. ರಾಮಯ್ಯನವರಿಗೆ ಕ್ರೀಡೆಗಳ ಬಗ್ಗೆ ತಾತ್ಸಾರವಿತ್ತು. ಮಕ್ಕಳು ಓದಿನಲ್ಲಿ ಹೆಚ್ಚು ಅಂಕ ಗಳಿಸಬೇಕು, ಮೂರು ಹೊತ್ತು ಯಾವಾಗಲೂ ಓದಲೇಬೇಕು ಎನ್ನುವ ಮನೋಭಾವ ಅವರದಾಗಿತ್ತು. ರಮೇಶ ಮತ್ತು ಸತೀಶ ಶಾಲೆಯ ಶಿಕ್ಷಕರು ಆಗಾಗ್ಗೆ ರಾಮಯ್ಯನವರಿಗೆ ಭೇಟಿಯಾದಾಗ ಮೇಷ್ಟ್ರಲ್ಲಿ, ಮೇಷ್ಟ್ರೇ, ನನ್ನ ಮಗ ರಮೇಶ ಹೇಗೆ ಓದುತ್ತಿದ್ದಾನೆ ಅಂತ ಕೇಳ್ತಿದ್ರು. ಈ ಸಲ ಅವನು ರ್ಯಾಂಕ್ ಬರುತ್ತಾನೆ ಅಲ್ಲವೇ ಎಂದು ಕೇಳಿದರು. ಶಾಲೆ ಮೇಷ್ಟ್ರುಗಳು ಹೇಳಿದರು, ರಾಮಯ್ಯನವರೇ, ನೀವೇನು ಸ್ವಲ್ಪವೂ ಅನುಮಾನ ಪಡವೇ ಬೇಡ. 100ಕ್ಕೆ 100ರಷ್ಟು ರಮೇಶ ಇಡೀ ನಮ್ಮ ತಾಲೂಕಿಗೆ ಅಲ್ಲ, ಇಡೀ ಜಿಲ್ಲೆಗೆ ಮೊದಲ ರ್ಯಾಂಕ್ ಬಂದೇ ಬರುತ್ತಾನೆ ಅಂತ ಹೇಳ್ತಾರೆ. ಮೇಷ್ಟ್ರು, ರಮೇಶನವರೇ, ಸತೀಶನ ಬಗ್ಗೆ ಏನೂ ಕೇಳಲಿಲ್ಲವಲ್ಲ ಎಂದು ಪ್ರಶ್ನಿಸಿದಾಗ, ಅವನೊಬ್ಬ ಅಪ್ರಯೋಜಕ ದಡ್ಡ, ಅವನಿಗೆ ಆಟದಲ್ಲಿ ಇರುವಷ್ಟು ಆಸಕ್ತಿ ಪಾಠದಲ್ಲಿಲ್ಲ ಎಂದು ಬಿಟ್ಟರು. SSLC ಅಂತಿಮ ಪರೀಕ್ಷೆ. ಇಬ್ಬರು ಮಕ್ಕಳು ತಂದೆ ಆಶೀರ್ವಾದ ಪಡೆಯಲು ಬರುತ್ತಿದ್ದರು. ತಂದೆ ರಮೇಶನನ್ನು ಅಪ್ಪಿಕೊಂಡು ಈ ಬಾರಿ ಒಳ್ಳೆಯ ಅಂಕ ಗಳಿಸಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಪಡೆಯಬೇಕೆಂದು ಹಾರೈಸಿದರು. ಸತೀಶ ಆಶೀರ್ವಾದ ಪಡೆಯಲು ಬಂದಾಗ ರಾಮಯ್ಯನವರು, ನಿನಗೆ ಆಶೀರ್ವಾದ ಮಾಡಿದರೇನು ಬಿಟ್ಟರೆಷ್ಟು, ಎಲ್ಲವೂ ಒಂದೇ ಎಂದು ಹೇಳುತ್ತಾರೆ. ಒಂದೆರಡು ತಿಂಗಳ ಪರೀಕ್ಷಾ ಫಲಿತಾಂಶ ಹೊರಬಂದಿತ್ತು. ರಮೇಶ ನಿರೀಕ್ಷೆಯಂತೆ ಒಳ್ಳೆಯ ಅಂಕ ಗಳಿಸಿದ. ಸತೀಶ ಎರಡನೇ ದರ್ಜೆಯಲ್ಲಿ ಉತ್ತೀರ್ಣನಾಗಿದ್ದನು. ಅದೇ ಸಂದರ್ಭದಲ್ಲಿ ಮಾಧ್ಯಮದವರು ರಾಮಯ್ಯನವರ ಮನೆ ಮುಂದೆ ಬಂದಿದ್ದರು. ರಮೇಶ ಅಂಕ ಗಳಿಸಿದ್ದರಿಂದಲೇ ಮಾಧ್ಯಮದವರು ಬರುವಂತಾಯಿತು ಎಂದು ಜಂಬವನ್ನು ಕೊಡುತ್ತಾರೆ. ಆದರೆ ಸತೀಶ ರಾಜ್ಯಮಟ್ಟಕ್ಕೆ ಕ್ರಿಕೆಟ್ ಟೂರ್ನಿಯಲ್ಲಿ ಅಧಿಕ ರನ್ ಬಾರಿಸಿ ಹೆಸರು ಗಳಿಸಿದ್ದ ಎಂದು ಸಂದರ್ಶನ ಮಾಡಲು ಮಾಧ್ಯಮದವರು ಬಂದಿದ್ದರು. ಅದನ್ನು ಕೇಳಿ ರಾಮಯ್ಯನವರು ದಿಗ್ಭ್ರಮೆಗೊಳಗಾಗುತ್ತಾರೆ. ಇದರಿಂದ ನಮಗೆ ಏನು ಅರ್ಥ ಆಗುತ್ತೆ ಅಂದರೆ, ಮಕ್ಕಳ ಬಗ್ಗೆ ಯಾರೂ ಕೂಡ ತಾರತಮ್ಯ ಮಾಡಬಾರದು. ಪ್ರತಿಯೊಬ್ಬರಲ್ಲಿಯೂ ವಿಶೇಷವಾದ ಬುದ್ಧಿವಂತಿಕೆಯ ಕೌಶಲ್ಯವಿರುತ್ತದೆ. ಮಕ್ಕಳು ಅಭಿರುಚಿಗೆ ಪೂರಕವಾದ ಪ್ರೋತ್ಸಾಹವನ್ನು ನೀಡಬೇಕು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.